ಈ ಕತೆಗೂ ಹಾಗಾದರೆ ಟೈಟಲ್ಗೂ ಏನು ಸಂಬಂಧ?
ಮಾರುತ.
ಮಾರುತ, ನೀವು ಹೇಳ್ತಿರೋ ಕತೆನೇ ಬೇರೆ ಥರ ಇದೆ, ಟೈಟಲೇ ಬೇರೆ ಥರ ಇದೆ, ಏನು ಸಂಬಂಧ ಅಂತ?
ಸೊ ನಾನು ಹೇಳ್ತಿರೋ ಕತೆ ಬಂದು ಒಂದು ಕ್ಯಾರೆಕ್ಟ್ರು, ಒಂದು ಜರ್ನಿ, ಅವ್ರದ್ದಿರೋ ಈ ಸೀಕ್ವೆನ್ಸು. ಸೊ ಅವ್ರೇನೋ ಒಂದಲ್ಲಿ ಒಂದು ಈ ಡಿಜಿಟಲ್ ಮೀಡಿಯಮ್, ಡಿಜಿಟಲ್ ವಾರ್ಫೇರ್ ಏನು ನಡೀತಾ ಇದೆ, ಸೊ ಅದ್ರೊಳಗಡೆ ಏನೋ ಆದರೆ, ಒಳಗಡೆ ಬಂದರೆ ಅದರಿಂದ ತೊಂದರೆ ಆದರೆ ಅದನ್ನು ಹೇಗೆ ಎದುರಿಸ್ತಾರಿಲ್ಲ, ಅದನ್ನು ಹೇಗೆ ತಡೀತಾರೆ ಅನ್ನೋದೇ ಒಂದು ಆವಾಗ ಒಂದು ಫೋರ್ಸ್, ಆ ಫೋರ್ಸೇ ಮಾರುತ.
ಎಸ್, ಇವಾಗಿನ ಕಾಲದಲ್ಲಿ ಮೊಬೈಲ್, ಆಮೇಲೆ ಬೇರೆ ಬೇರೆ ಹೇಳ್ತಾಯಿದ್ರು ಸ್ಟೋರಿ, ನಿಮ್ಮ ತಂದೆಯವರು ಹೇಳ್ತಾಯಿದ್ರು. ಇವಾಗ ಎಟ್ ಪ್ರೆಸೆಂಟ್ ಏನೇನು ನಡೀತಾ ಇದೆ ನಮ್ಮ ಸಮಾಜದಲ್ಲಿ ಅದೆಲ್ಲವೂ ಕೂಡ ಇದೆ. ಇನ್ನೊಂದು ಸೀನ್ ಅವ್ರು ಹೇಳಿದ್ರು, ಏನಂದರೆ ತಂದೆ ಮಗನ ಸೀನಲ್ಲಿ ತಂದೆ ಕೇಳ್ತಾರಂತೆ, ನಾನು ಇಲ್ಲಾಂದರೆ ನಿನ್ನ ಹೆಂಗೆ, what next ಅಂತ ಹೇಳ್ಬಿಟ್ಟು. ಸೊ ತುಂಬ ಚೆನ್ನಾಗಿದೆ ಆ ಸೀನ್ಗಳೆಲ್ಲ ಆ ಥರ ಎಲ್ಲ.
ಖಂಡಿತ ಅದು, ಯಾಕಂದರೆ ನನಗೆ ಇನ್ನೂ ಜ್ಞಾಪಕ ಇದೆ, ಗಿಲ್ಟ್ ಅನ್ನೋದು ಒಬ್ಬ ಮನುಷ್ಯನಲ್ಲಿ ಯಾವ ರೀತಿ ಕಾಡುತ್ತೆ ಒಬ್ಬ ಮಗನಲ್ಲಿ ಅಂತ ಹೇಳಿದ್ರೆ, ಇವತ್ತು 30 ಇಯರ್ಸ್ ನಂತರ ಏಜಲ್ಲಿರೋ ಎಲ್ಲ ಹುಡುಗರಿಗೆ ಹೇಗೆ ಕಾಡುತ್ತೆ ಅಂದರೆ, ಎಷ್ಟೊಂದು ಸತಿ ನಾವು ಪ್ರಪಂಚದಲ್ಲಿ ನಮ್ಮದೇ ಆದ ಆಸೆಗಳು, ನಮ್ಮದೇ ಆದ ದಾರಿಗಳನ್ನ ಹುಡ್ಕೊಂಡು ಹೋದಾಗ ಕೆಲವು ಸತಿ ಸಿನಿಮಾ ರಂಗ ಆಗೋದು ಇಲ್ಲ ಬೇರೆ ರಂಗ ಆಗೋದು ಏನಾಗುತ್ತೆ ಅಂದರೆ, ಸಿನಿಮಾ ರಂಗದಲ್ಲಿ ನಿಮಗೆ ಕಾಸು ಗ್ಯಾರಂಟಿ ಇರಲ್ಲ, ಲೈಕ್ ತಿಂಗಳು ತಿಂಗಳು ಸಂಬಳ ಅಂತ ಗ್ಯಾರಂಟಿ ಇರಲ್ಲ ಇವಾಗ. ಸೊ ಕೆಲವು ಸತಿ ಆರ್ಟಿಸ್ಟಿಕ್ ಲೈಫಲ್ಲಿ ಹೋದಾಗ ನೀವು ಸಂಪಾದನೆಗಳು ಕರೆಕ್ಟಾಗಿ ಮಾಡಿಲ್ಲ ಅಂದರೆ, ಇಲ್ಲಾಂದರೆ ನಿಮ್ಮ ಇವತ್ತಿನ ಪ್ರಕಾರ ಜಗತ್ತು ಪ್ರಕಾರ ಸಂಪಾದನೆ ಅಂದರೆ ಕಾಸು, ಕಾಸು ಎಷ್ಟು ಸಂಪಾದನೆ ಮಾಡ್ತಾನೋ ಅಷ್ಟು ಸಕ್ಸಸ್ಫುಲ್ ಇದ್ದಾನೆ ಅಂತ ಒಂದು ಜಗತ್ತಿನ ನಿಯಮ ಅದು ಆಗ ಹೋಗಿದೆ. ಸೊ ಪ್ರತಿಯೊಬ್ಬ ಮಗನಿಗೆ ಒಂದು ಸಂಪಾದನೆ ಇಲ್ಲ, ಒಂದು ಸಕ್ಸಸ್ಫುಲ್ಲಾಗಿ ಸಂಪಾದನೆ ಮಾಡಿಲ್ಲ ಅಂದರೆ ಸೊ ಅವ್ನಿಗೆ ಅನ್ಸುತ್ತೆ, ಅಪ್ಪ ತಂದೆಯದಿರ್ಗೆ ನಾವೇನು ಮಾಡಿದ್ದೀವಿ ಅಂತ. ಸೊ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಯಾವಾಗೂ ಏನಾಗುತ್ತೆ, ಪ್ರತಿಯೊಬ್ಬರು ಲೈಫಲ್ಲೂ ಇವಾಗ ಒಂದು UPSC ಇರೋದು, ಒಂದು IAS IPS study ಮಾಡ್ತಾ ಇರ್ತಾರೆ, ಅವ್ರು ವರ್ಷಾನುಗಟ್ಟಲೆ ಓದ್ತಾ ಇರ್ತಾರೆ, ಬಟ್ ಅವ್ರಿಗೆ ಕೆಲಸ ಇರಲ್ಲ, ಸಂಬಳ ಇರಲ್ಲ, ಬಟ್ ಓದ್ತಾ ಇರ್ತಾರೆ. ಸೊ ಅದು ಪಾಸ್ ಆದರೆ ಅವ್ರ ಜೀವನ ಮುಂದೆ ಇರುತ್ತೆ. ಸೊ ಮನೇಲಿ ತಂದೆ ತಾಯಿಗಳು ಸಪೋರ್ಟ್ ಮಾಡ್ತಾ ಇರ್ತಾರೆ. ಒಂದು ದಿವಸ ಒಂದು ಥಾಟ್ ಬರುತ್ತೆ, ಅದು ಎಲ್ಲರಿಗೂ ಖಂಡಿತ ಥಾಟ್ ಬರುತ್ತೆ, ನನಗೂ ಒಂದು ಥಾಟ್ ಖಂಡಿತ ಥಾಟ್ ಬಂದಿದೆ, ಅಕಸ್ಮಾತ್ ನಾಳೆ ನಾವು ಅಪ್ಪ ಇಲ್ಲ ಅಂದ್ರೆ ಹೆಂಗೆ ಕತೆ, ಲೈಫ್ ಹೆಂಗಿರುತ್ತೆ? Because ಒಂದು ಸಪೋರ್ಟ್ ಇದ್ದೇ ಅಂದಿದ್ದಾಗ ನೀವು ಏನೋ ಒಂದು ಪ್ರಪಂಚ ಏನೋ ಸಾಧನೆ ಮಾಡೋಕೆ ಹೊರಟಿರ, ಬೇರೆ ಫೀಲ್ಡಲ್ಲಿ ಸಾಧನೆ ಮಾಡೋಕೆ ಹೊರಟಿರ, ಆ ಫೀಲ್ಡಲ್ಲಿ ಸಾಧನೆ ಮಾಡೋದು ತುಂಬ ತುಂಬ ಕಷ್ಟ ಇರುತ್ತೆ. ಯಾಕಂದರೆ ಆ ಫೀಲ್ಡಲ್ಲಿ ಸಾಧನೆ ಮಾಡಿದ್ರೆ ಒಂದು ಸತಿ ಬೇರೆ ಸ್ಕೈ ಲೆವೆಲ್ ಇದು ಫೈರ್ ಕ್ರ್ಯಾಕರ್ ಅದು ಒಂಥರ, ಬಟ್ ಸಾಧನೆ ಮಾಡೋತನಕ ತುಂಬ ತುಂಬ ಕಷ್ಟ ಇದೆಯಲ್ಲ. So that is a very difficult field. So ಪ್ರತಿಯೊಬ್ಬ ಮಗನಿಗೆ ಅನಿಸುತ್ತೆ, ವಯಸ್ಸಾಗ್ತಾರ ತಂದೆ ತಾಯಿಗಳು ಮನೆ ನೋಡಿದಾಗ, ದೇವರೇ ನಾನು ಅಂದ್ಕೊಂಡಿದ್ದು ಬೇಗ ಮಾಡೋಕೆ ಅವಕಾಶ ಕೊಟ್ಬಿಡಪ್ಪ, ನಮ್ಮ ತಂದೆ ತಾಯಿ ಇಷ್ಟೆಲ್ಲ ಮಾಡಿದ್ರೆ ಅವ್ರಿಗೋಸ್ಕರ ನಾವು ಮಾಡಬೇಕಲ್ಲ ನಾವು ವಾಪಸ್ಸು ಅಂತ ಅದು ಖಂಡಿತ ಅನಿಸುತ್ತೆ. I strongly strongly believe that. ಯಾಕಂದರೆ ಯಾರೇ ತಂದೆ ತಾಯಿಗಳಾದ್ರೂ ಮಕ್ಕಳು ಚೆನ್ನಾಗಿರಲಿ ಅಂತ ತುಂಬ ತುಂಬ ಕಷ್ಟಪಟ್ಟು ಪ್ರೀತಿಯಿಂದ ಸಾಕಿ ಅವ್ರಿಗೇನೇ ಕಷ್ಟ ಆದರೂ ಮಾಡಿಸ್ತಾರೆ. ಸೊ ಮಕ್ಕಳಾಗಿ ಇವತ್ತಿರೋ ಕಾಂಪಿಟೇಟಿವ್ ವರ್ಲ್ಡಲ್ಲಿ, ಕಾಲೆಳೆಯೋ ಪ್ರಪಂಚದಲ್ಲಿ, ತುಳಿಯೋ ಪ್ರಪಂಚದಲ್ಲಿ ಹೆಂಗಾರ ಮಾಡಿ ಬೆಳ್ಕೊಂಡ್ಬಿಟ್ಟು ನಮ್ಮ ತಂದೆ ತಾಯಿಗೂ ನಾನು ಸಕ್ಸಸ್ಫುಲ್ ಆಗಿದ್ದೀನಿ, ನಿನ್ನ ಮಗ ಸೂಪರ್ ಆದಪ್ಪ ಅಂದರೆ ಪ್ರತಿಯೊಬ್ಬರು ತಂದೆ ತಾಯಿಗೆ 100 ಜನ ಚಪ್ಪಾಳೆ ತಟ್ಟಕ್ಕೂ ಕೊನೆಗೆ ತಂದೆ ತಾಯಿ ಮುಂದೆ ಮಗ, ಏ ನನ್ನ ಮಗ ಸಕ್ಸಸ್ಫುಲ್ ಗುರು ಅಂತ ಲೈಫಲ್ಲಿ ಅನ್ಸ್ಕೊಳ್ಳೋದೇ ಒಂದು ದೊಡ್ಡ ಅಚೀವ್ಮೆಂಟ್ ಅದು. ಅದು ಪ್ರತಿಯೊಬ್ಬ ಹುಡುಗನೂ ಅವ್ರ ತಂದೆ ಹತ್ರ ಅನ್ಸ್ಕೊಳ್ಳೋಕೆ ಇಷ್ಟಪಡ್ತಾನೆ. ಸೊ.